ಇದ್ದರೆ, ದೇಶಕ್ಕೆ ನಾಯಕನಾಗಿದ್ದರೆ ಅವನು ಯಾವ ರೀತಿ ಉತ್ತರ ಕೊಡಬಲ್ಲ ಅನ್ನೋದನ್ನು ಇವತ್ತು ತೋರಿಸ್ಕೊಟ್ಟಿದ್ದೀವಿ. ಆದ್ದರಿಂದ ನನಗೆ ತುಂಬ ತುಂಬ ಸಂತೋಷ ಅನ್ನಿಸ್ತಿದೆ. ಅದಕ್ಕೆ ಎಲ್ಲರೂ ಕೂಡ ಇಡೀ ಭಾರತೀಯರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಅದನ್ನು ಒಗ್ಗಟ್ಟಾಗಿ ನಿಂತಿರೋದ್ರಿಂದ ಅದು ಕೂಡ ನನಗೆ ಒಂದು ರೀತಿಯಾಗಿ ಸಮಾಧಾನ ತಂದುಕೊಟ್ಟಂಥ ವಿಚಾರ. ಈ ರೀತಿಯಾಗಿ ದಿನಗಳು ನಾವು ಮೊದಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಗಾಗ ಒಂದು ಈ ಥರದೊಂದು ಅಟ್ಯಾಕ್ ಆಗ್ತಿದ್ದಾಗ, ಅದರಲ್ಲೂ ಕಾಶ್ಮೀರಲ್ಲಿ ಅಟ್ಯಾಕ್ ಆಗ್ತಿದ್ದಾಗ ಈ ಥರದ ಒಂದು ಕರೆಕ್ಟಾದ ಉತ್ತರ ಸಿಗಬೇಕಿತ್ತು ಅಂತ ಹೇಳಿ ಆ ದಿನ ಇವತ್ತು ಬಂದಿದೆ. ನನಗೆ ಅಫ್ಕೋರ್ಸ್ ಡೆಫಿನೆಟ್ ಆಗಿ ಸಂತೋಷ ಇದೆ. ಭಯೋತ್ಪಾದಕರು ಅದು ಯಾವುದೇ ಕೋಮಿನವರೇ ಆಗಿರಲಿ, ಯಾವುದೇ ಧರ್ಮದವರೇ ಆಗಿರಲಿ, ದಯಮಾಡಿ ಭಯೋತ್ಪಾದಕರನ್ನ ಬುಡ ಸಮೇತ ಕಿತ್ತು ಹಾಕುವಂಥ ಕೆಲಸ ಆಗಬೇಕು.
ನಾನು ಒಂಚೂರು ಡೌನ್ ಮಾಡ್ತೀಯಮ್ಮ. ಲೋಗೋ ಬರ್ತದೆ, ಲೋಗೋ ಬರ್ತದೆ, ಬೆರಳು ಲೋಗೋ ಬರ್ತದೆ.
ಯಾರು ಅಲ್ಟ್ರಾಲೈಟ್ ಮೇಲೆ ಇಟ್ಟಿದ್ದಾರೆ?
ಸುಮ್ಮನೆ
ಹೌದು ಹೌದು ಹೌದು. ನನಗೆ ಎಂಥ ಒಳ್ಳೆಯ ಹೆಸರು, ಎಂಥ ಒಳ್ಳೆಯ ಹೆಸರು ಅದು. ಇಡೀ ನಮ್ಮ ಭಾರತೀಯರನ್ನ ಒಂದು ರೀತಿಯಾಗಿ ತೋರಿಸ್ಕೊಟ್ಟಂಥ ಹೆಸರು.
ಅದು ಅಲ್ಟ್ರಾಲೈಟ್ ಮೇಲೆ ಇಟ್ಟು.
ಆ ಹೆಸರಿನಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿ ತಾಯಿ ನಮಗೆ ನಿಜವಾಗ್ಲೂ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಾಳೆ ಅನ್ನೋದು ನಿಜವಾಗ್ಲೂ ಪ್ರಪಂಚದ ಅಂತ್ಯ ಎಲ್ಲೆಲ್ಲಿ ಭಯೋತ್ಪಾದಕರು ಇದ್ದಾರೆ ಅವ್ರಿಗೊಂದು ಪಾಠ ಇದೆ.
ಸೈಲೆನ್ಸ್.
ಈ ರೀತಿಯಾಗಿ ಇದನ್ನ ನಾವು ಈ ರೀತಿಯಾಗಿ ನಾವು ಜಯಿಸಬಲ್ಲೆವು, ಈ ರೀತಿಯಾಗಿ ಭಯೋತ್ಪಾದನೆಯನ್ನ ಮಟ್ಟ ಹಾಕಬಲ್ಲೆವು ಅಂತ ತೋರಿಸ್ಕೊಟ್ಟಂತ ದಿನ ಇದು.
Logo down,
ಅದು ನಿಜವಾಗ್ಲೂ ಒಂದು ರೀತಿಯಾಗಿ ರೋಮಾಂಚನ ಎಲ್ಲರಿಗೂ ಅಷ್ಟೇ, ನಿಮಗಂತ
ಬಾಯಿಗೆ
ಓಕೆ, ಸ್ವಲ್ಪ ನೋಡು ಮೇಡಮ್.
ನಿಮ್ಗೆಲ್ರಿಗೂ ಅಷ್ಟೇ. ಅದೇ ಒಂದು ರೀತಿಯಾಗಿ ಒಂದು ಹೆಮ್ಮೆ
Logo down,
ಓಕೆ.
ಕೊಡುವಂಥ ವಿಚಾರ.
Logo down, logo down.
sudden ಆಗಿ ಈ ಥರದೊಂದು ಆಗುತ್ತೆ ಅಂತ ನೀವು ಅನ್ಕೊಂಡಿದ್ರ?
ಖಂಡಿತ ಅನ್ಕೊಂಡಿದ್ದೆ. ಯಾವಾಗ
ಮೈಕ್ ಡೌನ್ ಮಾಡಕ್ಕೆ
ನಿರಪರಾಧಿ ಮೇಲೆ, ಯಾವಾಗ ಸಾಮಾನ್ಯರ ಜನರ ಮೇಲೆ ಅಟ್ಯಾಕ್ ಆಗುತ್ತೆ, ಅದು ಯಾವ ಭಾರತೀಯರು ಕೂಡ ಮೆಚ್ಚುವಂಥ ಕೆಲಸ ಅಲ್ಲ ಅದು. ನಾನು ಅದನ್ನೇ ಹೇಳ್ದೆಯಲ್ಲ, ಇದು ಯಾವುದೇ ಕೋಮಿನ ಮೇಲೆ, ಯಾವುದೇ ಧರ್ಮದ ಮೇಲೆ ಯುದ್ಧ ಅಲ್ಲ.
ಸರ್, ಒಂಚೂರು
ಇದು ಯುದ್ಧ ಬಂದು ನಮ್ಮ ದೇಶದ ಒಂದು ಘನತೆಯನ್ನು ಕಾಪಾಡೋದು ಮತ್ತು ಆ ಭಯೋತ್ಪಾದಕರ ಮನಸ್ಸನ್ನು ನಾನು ಈಗಷ್ಟೇ ಹೇಳ್ತಿದ್ದೆ, ಶತ್ರು ನಾಶಕ್ಕಿಂತ ಶತ್ರುತ್ವ ನಾಶ ಆಗಬೇಕು. ಆ ಶತ್ರುತ್ವವನ್ನು ನಾಶ ಮಾಡೋ ಮಟ್ಟಿನಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಸಾಕದಾಗ ಅನ್ನಿಸ್ತಾ ಇದೆ. ನಾನು ಹೇಳ್ತೀನಿ, ಒಂದು ಗಡಿಯನ್ನು ಕಾಯುತ್ತಿರುವ, ಯುದ್ಧದಲ್ಲಿ ಭಾಗವಹಿಸ್ತಿರುವ ಪ್ರತಿಯೊಬ್ಬ ಯೋಧನಿಗೆ ಕೂಡ ನಾನು ಇಲ್ಲಿಂದಾನೇ ಗ್ರೇಟ್ ಸೆಲ್ಯೂಟ್ ನಿಜವಾಗ್ಲೂ.
ಯುದ್ಧದ ಭೀತಿ ಇತ್ತು ಅಂದ್ರೆ ಈಗ ಪಾಕ್ಗೆ ಚೈನಾಗೆ ಸಪೋರ್ಟ್ ಮಾಡುತ್ತೆ ಅಂತ ಈಗ ಒಂಥರ ಇತ್ತು. ಅವ್ರಿಗೆಲ್ಲ ಒಂದು ಒಳ್ಳೆ ಪಾಠ ಆಗಿರುತ್ತೆ, ಉತ್ತರ ಆಗಿರುತ್ತೆ. ಬಂದ್ರೆ ತಂಟೆಗೆ ಬಂದ್ರೆ ಈ ರೀತಿ ಉತ್ತರ ಸಿಗುತ್ತೆ ನಿಮ್ಗೆ ಅಂತ.
ಅಲ್ಲ, ಎಲ್ಲರಿಗೂ ಇದು ಒಂದೊಂದು ಪಾಠ ಆಗಿರುತ್ತೆ. ಅದು ಪ್ರಪಂಚದಂತೆ ನಾನು ಹೇಳಿದ್ನಲ್ಲ, ಎಲ್ಲೆಲ್ಲಿ ಭಯೋತ್ಪಾದಕರು ಇರ್ತಾರೆ, ಎಲ್ಲೆಲ್ಲಿ ಕೆಟ್ಟದಕ್ಕೆ ಸಪೋರ್ಟ್ ಆಗ್ತಾ ಇದೆ, ಯಾರು ಕೆಟ್ಟ ಕಾರ್ಯಗಳ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಯಾರು ದೇಶ ವಿರೋಧಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆಲ್ರಿಗೂ ಸಿಗುವಂಥ ಪಾಠ, ಅವ್ರಿಗೆಲ್ರಿಗೂ ಕಲಿಸಿದಂಥ ಪಾಠ ಅದಾಗಲೇಬೇಕು. ಇಲ್ಲ ಗೊತ್ತಾಗ್ಲಿಲ್ಲ ಅಂದರೆ, ನಾವು ಸ್ಟ್ರೈಕ್ ಮಾಡಲಿಲ್ಲ ಅಂದರೆ ನಾವು ಒಂದು ರೀತಿಯಾಗಿ ಅಫ್ಕೋರ್ಸ್ ನಾವು ಭಾರತೀಯರು, ಶಾಂತಿಪ್ರಿಯರು, ಧರ್ಮದಲ್ಲಿ ನಡೆಯುವಂಥವ್ರು, ಅದೆಲ್ಲವೂ ಸತ್ಯ.
ಚೂರು ಸೈಲೆನ್ಸ್.
ಅದ್ರ ಜೊತೆಗೆ ಹೇಗೆ ನಡ್ಕೋಬೇಕು ಅನ್ನೋದು ಕೂಡ ನಮಗೆ ಒಂದು ಪಾಠ ನಾವು ಹೇಳ್ಕೋಬೇಕಾಗುತ್ತೆ. ಅದು ನಮ್ಮ ಲೋಪ ಆಗಿರುತ್ತೆ. ಡೆಫಿನೆಟ್ಲಿ ಎಸ್, ಈಗಲೂ ಗೊತ್ತಾಗ್ತಾ ಇದೆ ಏನು
ಎರಡು ಫೋನ್ ಒಟ್ಟಿಗೆ ಎತ್ತಿಟ್ಕೊಂಡು.
ಪ್ರಥಮ
ಮೋದಿ ಅವ್ರ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್? ಅಂದ್ರೆ ಲೈಕ್ ಎಲ್ಲರೂ ಹೇಳ್ತಾ ಇದ್ರು ಮೋದಿ ಅವ್ರು ಏನು ಮಾಡಲ್ಲ.
ಅಯ್ಯೋ, ಮೋದಿ ಬಗ್ಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತಮ್ಮ. ಅದಕ್ಕೆ ಸಮರ್ಥ ನಾಯಕ ಉತ್ತರ ಹೇಗಿರುತ್ತೆ ಅಂತ ತೋರಿಸ್ಕೊಟ್ಟಂತ ನಾಯಕ. ಏನು ಹೇಳ್ತಾರೆ ಮೋದಿಯವ್ರ ಬಗ್ಗೆ?